ರಾಜ್ಯ ಸರ್ಕಾರ ನಗರಾಭಿವೃದ್ಧಿ ಇಲಾಖೆಯಿಂದ ಅದರದ್ದು ನಾ ಪ್ರತಿಯನ್ನು ನಾನು ಅಲ್ಲಿ ಕೊಟ್ಟಿದ್ದೇನೆ. ಅದರ ಪ್ರಕಾರ ಇವತ್ತು ಯಾವುದೇ ರೀತಿಯಾದಂಥ ಒಂದು ಲ್ಯಾಂಡ್ ಅಕ್ವಿಷನ್ಗೆ ಲೇಔಟ್ ಮಾಡಲಿಕ್ಕೆ ಡೆವಲಪ್ಮೆಂಟ್ ಅಥಾರಿಟಿಯವರು ಆ ಜಮೀನನ್ನು ವಶಪಡಿಸ್ಕೊಂಡಿದ್ರೆ ಆ ಒಂದು ಸ್ಕೀಮ್ ಪ್ರಕಾರ ಅದೇ ಜಮೀನಲ್ಲಿ ಇನ್ಸ್ಟೆಡ್ ಆಫ್ ಕಾಂಪೆನ್ಸೇಷನ್ ಯಾವುದೇ ಹಣ ಕೊಡುವಂಥದ್ದು ಏನಿಲ್ಲ, ಅದ್ರ ಬದಲಿ 50%, 40 to 50% developed ಪ್ಲಾಟ್ಗಳನ್ನು ಕೊಡಬೇಕನ್ನುವಂಥ ಒಂದು ಪ್ಯಾಕೇಜ್ ಅದು. ಯಾವ 2009ರಲ್ಲಿ ಬಂತು ಆ ರೂಲ್ಸ್ ಪ್ರಕಾರ. ಈಗ ಅದರ ಅನ್ವಯ ಮಾಡಿದ್ರು ಸದ್ಯಕ್ಕೆ ಇವು Siddaramaiah ನವರು ಬಹುಶಃ ಅದೇ ಆಧಾರ ಮೇಲಿಂದ ನಾನು 50% ಬೇರೆ ಕಡೆ ಕೊಟ್ಟಿದ್ದು ಸರಿ ಅದೇ ಅನ್ನುವಂಥದ್ದನ್ನ ಅವ್ರು ವಾದ ಮಾಡ್ತಾ ಇದ್ದಾರೆ. ಆದರೆ ಅಲ್ಲಿ ಆಗಿದ್ದಂಥದ್ದು ಬಹಳ ಮುಖ್ಯವಾಗಿ ಹೇಳುವಂಥದ್ದು ಆ ಒಂದು ರೂಲ್ಸ್ ಪ್ರಕಾರ 2009ರ ರೂಲ್ಸ್ ಪ್ರಕಾರ ಇವತ್ತು ಯಾವುದು ಲೇಔಟ್ನಲ್ಲಿ ನೀವು ಮಾಡ್ತೀರಿ, ಇವತ್ತು 3 ಎಕರೆ ಜಮೀನು ತಗೊಂಡಿದ್ದಾರೆ, ಅದೇ ಲೇಔಟ್ ಮಾಡಿದಾಗ ಅದರಲ್ಲಿ ಡೆವಲಪ್ ಆದಂಥ ಪ್ಲಾಟ್ಗಳನ್ನ 50% ಕೊಡುವಂತ ಅವಕಾಶ ಇದೆ ಆ ಒಂದು ಸ್ಪೆಷಲ್ ಪ್ಯಾಕೇಜ್ ಪ್ರಕಾರ. ಹೀಗಾಗಿ ಅದನ್ನು ಬಿಟ್ಟು ಇವತ್ತು ಅವ್ರದ್ದು ಲ್ಯಾಂಡ್ ಅಕ್ವಿಷನ್ ಆಗಿಲ್ಲ, ಹಿಂದೆ ನೋಟಿಫೈ ಆಗಿತ್ತು, ಮುಂದೆ ಡಿ ನೋಟಿಫೈ ಆಯಿತು, ಇಷ್ಟೆಲ್ಲ ಆದಮೇಲೆ ಅದು ಅವ್ರ ಕಬ್ಜಾ ಇರಬೇಕಲ್ಲ, ಮುಖ್ಯಮಂತ್ರಿಗಳು ಅವ್ರ ಕುಟುಂಬದ ಸದಸ್ಯರ ಕಬ್ಜಾದಲ್ಲಿ ಇರಬೇಕಾಗಿತ್ತು. ಹಾಗೆ ಡೆವಲಪ್ಮೆಂಟ್ ಅಥಾರಿಟಿಯಿಂದ ಕಬ್ಜಾ ಯಾಕೆ ತಗೊಳ್ಳಿಲ್ಲ ಅನ್ನುವಂಥ ಪ್ರಶ್ನೆ ಬರ್ತದೆ, ಅಥವಾ ನೀವು ಕಬ್ಜಾ ವಹಿವಾಟಿ ಎಂಜಾಯ್ಮೆಂಟ್ ಯಾಕೆ ಮಾಡಲಿಲ್ಲ ಅನ್ನುವಂಥ ಪ್ರಶ್ನೆ ಬರ್ತದೆ. ಆ 3 ಎಕರೆಗೆ ಒಂದು ನೀವು ಫೆನ್ಸಿಂಗ್ ಹಾಕೊಂಡು ನಿಮ್ಮ ಪೊಸಿಷನ್ದಲ್ಲಿ ಇಟ್ಕೋಬಹುದಾಗಿತ್ತು. ಎಷ್ಟೋ ಕಡೆ ನಾವು ನೋಡ್ತೀವಿ, this property belongs to so and so ಅಂತ ಓನರ್ಗಂತೆ. ಹಾಗಾದ್ರೆ ಅದನ್ನ ನೀವು ಬೋರ್ಡ್ ಹಾಕಿದ್ರೆ ಡೆವಲಪ್ಮೆಂಟ್ ಅಥಾರಿಟಿಯವರು ಅಲ್ಲಿ ಬಂದು ಎನ್ಕ್ರೋಚ್ ಮಾಡಿ ಲೇಔಟ್ ಮಾಡುವಂತ ಪ್ರಶ್ನೆನೇ ಬರ್ತಾ ಇಲ್ಲ. ನೀವು ಉದ್ದೇಶಪೂರ್ವಕವಾಗಿ ಅಲ್ಲಿ ಒಂದು development authority on default layout ಮಾಡಲಿ, ಮುಂದೆ ಅವ್ರೇನೋ ಅಲ್ಲಿದ್ದಂಥ ಪ್ಲಾಟ್ಗಳನ್ನು ಬೇರೆಯವ್ರಿಗೆ ಹಂಚಿಕೆ ಆಗಲಿ, ಮುಂದೆ ನಾವು ಬೇರೆ ಕಡೆ ಕ್ಲೇಮ್ ಮಾಡಿದ್ರೆ ಆಯ್ತು ಅನ್ನುವಂಥ ಹಿನ್ನೆಲೆ ಇಟ್ಟುಕೊಂಡು ಇವತ್ತು ಇನೋಸೆನ್ಸ್ ಅಂತ ಏನು ಹೇಳ್ತಾರಲ್ಲ, ಇನೋಸೆನ್ಸ್ ಅಲ್ಲ, ಉದ್ದೇಶಪೂರ್ವಕವಾದಂಥ ಇನೋಸೆನ್ಸ್. ಇವತ್ತೊಬ್ಬ ಮಾಲಕ ಇವತ್ತು ಯಾರೋ ಒಬ್ರು ಬಂದು ಲೇಔಟ್ ಮಾಡಿ ಪ್ಲಾಟ್ಗಳನ್ನ ಹಚ್ತಾರಂತಂದ್ರೆ ಸುಮ್ಮನೆ ಕುಂತಿದ್ದು ಇದೊಂದು ದೊಡ್ಡ ಅಪರಾಧ. ಹೀಗಾಗಿ ಮುಖ್ಯಮಂತ್ರಿಗಳು ಉದ್ದೇಶಪೂರ್ವಕವಾಗಿ ಸೈಲೆಂಟ್ ಇದ್ದಾರೆ ಮತ್ತು ಅವರ ಪತ್ನಿ ಹೆಸರಲ್ಲೇ ಇವತ್ತೇನು ಜಮೀನದ ಇನ್ಸ್ಟೆಡ್ ಒಂದು 50% ಬೇರೆ ಕಡೆ ಎಲ್ಲಿದು ಇನ್ನೂ ಮುಂದೆ ಆದಂಥ ಡೆವಲಪ್ಮೆಂಟ್ ಪ್ಲಾಟ್ಸ್ ಅಲ್ಲ, ಹಿಂದೆ 10 ವರ್ಷ ಹಿಂದೆ ವಿಜಯನಗರದಲ್ಲಿ ಆದಂಥ ಲೇಔಟು ಅಲ್ಲಿ ಈ ಬೆಲೆ ಬಾಳುವಂತ ಸೈಟ್ಗಳನ್ನ ಇವತ್ತು ತಮ್ಮ ಕುಟುಂಬದ ಹೆಸರಲ್ಲಿ ಅವ್ರು ಮಾಡ್ಕೊಂತಾರಂದ್ರೆ ಉದ್ದೇಶಪೂರ್ವಕವಾಗಿ ದೊಡ್ಡದಾದಂಥ ಭ್ರಷ್ಟಾಚಾರ ಇದರಲ್ಲಿ ಅದರಲ್ಲಿ ಒಂದು ಮಾಲಾಫೈಡ್ ಆಗಿ ಪ್ಲಾಟ್ಗಳನ್ನ ಗಳಿಸ್ಬೇಕನ್ನುವಂತ ವಿಚಾರ ಮುಖ್ಯಮಂತ್ರಿಗಳಿದೆ. ಅದಕ್ಕಾಗಿ ಇದು ಸಿಬಿಐ ತನಿಖೆ ಆಗಬೇಕು ಅನ್ನುವಂಥ ಒತ್ತಾಯವನ್ನು ಭಾರತೀಯ ಜನತಾ ಪಾರ್ಟಿ ಮಾಡ್ತಾ ಇದೆ. ಇವತ್ತು ನಾನು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಸದಸ್ಯರಾಗಿ ಕೆಲಸ ಮಾಡಿದ್ದೆ. ಇವತ್ತು ಯಾವುದೇ ಒಂದು ರೆಸೊಲ್ಯೂಷನ್ ಪಾಸ್ ಮಾಡಿದ್ರೆ ಈ ರೀತಿ ನಿವೇಶನಗಳನ್ನ ಹಂಚಿಕೆ ಮಾಡುವಂತ ಪ್ರಸಂಗ ಬಂದಾಗ ಮೊದಲು ನಗರಾಭಿವೃದ್ಧಿ ಇಲಾಖೆಯ ಪರ್ಮಿಷನ್ ತಗೋತೀವಿ, ಅಲ್ಲಿ ಫೈಲ್ ಹೋಗ್ತದೆ. ಅವ್ರ ಪರ್ಮಿಷನ್ ಕೊಟ್ಟ ಮೇಲೆ even change of land use ಮತ್ತೊಂದು CDP ಎಲ್ಲವೂ ಎಲ್ಲಿ ಹೋಗ್ತದೆ? ಫಸ್ಟ್ ನಗರಾಭಿವೃದ್ಧಿ ಇಲಾಖೆ ಹೋಗ್ತದೆ. ಅಲ್ಲಿ ನಗರಾಭಿವೃದ್ಧಿ ಇಲಾಖೆ IAS ಅಧಿಕಾರಿಗಳು ಒಪ್ಪಿಗೆ ಕೊಟ್ಟ ಮೇಲೆ, ಮಂತ್ರಿಗಳು ಒಪ್ಪಿಗೆ ಕೊಟ್ಟ ಮೇಲೆ ನಮ್ಮ ಮುಂದಿನ ಪ್ರೊಸೆಸ್. ಇಲ್ಲಿ ಮೂಡಾದಲ್ಲಿ ಏನಾಗಿದೆ, ಆ ಸ್ಟೇಜ್ ಬರಲೇ ಇಲ್ಲ. ಇವತ್ತು ರಾಜ್ಯ ಸರ್ಕಾರದಲ್ಲಿ ಬಿಜೆಪಿ ಇರ್ಬೋದು. ನಾವು ಒಂದೇ ಒಂದು ಪ್ರಶ್ನೆ ಕೇಳ್ತೀನಿ, ಅಲ್ಲಿ ಮೂಡಾದಲ್ಲಿ ಏನೋ ಒಂದು ರೆಸೊಲ್ಯೂಷನ್ ಆಯ್ತು, ಬದಲಿ ನಿವೇಶನ ಮುಖ್ಯಮಂತ್ರಿ ಕೊಡ್ಬೇಕಂತಾಯ್ತು, ಅದು ಆ ಫೈಲ್ ಏನಾದ್ರು ನಗರಾಭಿವೃದ್ಧಿ ಇಲಾಖೆ ಬಂತ ಬಿಜೆಪಿಗೆ ಬರ್ಲಿಲ್ಲ. ಅಲ್ಲಿ ಬಂದಿದ್ರೆ ಅವ್ರು ಒಪ್ಪಿಗೆ ಕೊಟ್ಟಿದ್ರೆ yes it is fault of the BJP ಅನ್ಬೋದಾಗಿತ್ತು. ಅಲ್ಲಿ ಬರ್ಲೇ ಇಲ್ಲ. ಅದೇನಾದ್ರೂ ಬಂದು ಅಲ್ಲಿ IAS ಅಧಿಕಾರಿಗಳು ಸಹಿ ಮಾಡಿ, ನಗರಾಭಿವೃದ್ಧಿ ಸಚಿವರು ಅವತ್ತು ಬಿಜೆಪಿ ಅವರು ಸಹಿ ಮಾಡಿ ಒಪ್ಪಿಗೆ ಕೊಟ್ಟಿದ್ರೆ yes it is a fault of the BJP government ಅನ್ಬೋದಾಗಿತ್ತು. BJP government ಮೇಲೆ ಫಾಲ್ಟ್ ಮಾಡುವಂಥದ್ದು ಇಲ್ಲ. ಅಲ್ಲಿ ಮೂಡಾದಲ್ಲಿರುವಂತಹ ಕಮಿಷನ್ ಅವರ ಅಧಿಕಾರ ದುರುಪಯೋಗ ಮಾಡಿಕೊಂಡು ಅವ್ರ ಮೇಲೆ ಒತ್ತಡ ತಗೊಂಡ್ಬಂದು ಈ ರೀತಿ ಬದಲಿ ನಿವೇಶನ ನೀವು ತೆಗೆದುಕೊಂಡಿದ್ರಿ, ಇದು ಬಿಜೆಪಿಗೆ ಸಂಬಂಧ ಇಲ್ಲ, ಮತ್ತೊಂದಕ್ಕೆ ಸಂಬಂಧ ಇಲ್ಲ, ಇದು ನಿಮ್ಮ ಒಂದು ಕೂತ. ಯಾಕಂದ್ರೆ ನಿಮ್ದು ಕ್ಷೇತ್ರ ಅದು ಮೈಸೂರು, ಅಧಿಕಾರ ಮೇಲೆ ನಿಮ್ಗೆ ಹಿಡಿತ ಇದ್ದೇ ಇರ್ತದೆ, ಮಾಜಿ ಮುಖ್ಯಮಂತ್ರಿ ಅಂತೇಳಿ ಪ್ರತಿಪಕ್ಷ ನಾಯಕನಿದ್ರಿ ನೀವು ಅವಾಗ. ಹಾಗಾದ್ರೆ ಇದ್ರಲ್ಲಿ ನಿಮ್ಮ ಡಿಫಾಲ್ಟ್ ಇದೆ ಹೊರತು ಬಿಜೆಪಿ ಸರ್ಕಾರದ ಏನೂ ಡಿಫಾಲ್ಟ್ ಕಳಚಿ ಬಿದ್ದಿದೆ. ಸಮಾಜವಾದಿ ಅಂತ ಹೇಳ್ಕೊಳ್ಳುವಂಥವ್ರು, ನಾನು ಪ್ರಾಮಾಣಿಕ ರಾಜಕಾರಣ ಮಾಡಿದ್ದೇನೆ, ಭ್ರಷ್ಟಾಚಾರ ಎಲ್ಲಿಯೂ ಇಲ್ಲ, ನನ್ನ ಮೇಲೆ ಒಂದು ಕಪ್ಪು ಚುಕ್ಕೆ ಇಲ್ಲ ಅಂತ ಹೇಳ್ತಾ ಬಂದಿದ್ರಲ್ಲ ಮುಖ್ಯಮಂತ್ರಿಗಳು, ಅವರ ಬಣ್ಣ ಬಯಲಾಗಿದೆ, ಮುಖವಾಡ ಕಳಚಿದೆ. ಅದಕ್ಕಾಗಿ ಇವತ್ತು ಭ್ರಷ್ಟ ಒಂದು ಸರ್ಕಾರ, ಇವತ್ತು ವಾಲ್ಮೀಕಿ. ಹಾಗಾದ್ರೆ ನೀವು ಇಲ್ಲಿವರೆಗೆ ಯಾಕೆ ಸುಮ್ಕೋತೀರಿ? ನಿಮ್ಮ ಹಣಕಾಸು ಇಲಾಖೆ ಅವೆಲ್ಲ ಫೈಲು ಇವತ್ತು ಯಾವುದೋ ಒಂದು ಅಕೌಂಟ್ದಲ್ಲಿ, ಯಾವುದೋ ಒಂದು ಡಿಪಾರ್ಟ್ಮೆಂಟ್ನಲ್ಲಿ ಹಣ ವಿಡ್ರಾ ಆಗ್ತದೆ ಅಂದ್ರೆ ಬೇರೆ ಅಕೌಂಟಿಗೆ ಜಮಾ ಆಗ್ತದೆ, ಅದೆಲ್ಲವೂ ಫೈನಾನ್ಸ್ ಇಲಾಖೆಗೆ ಬಂದೇ ಬರ್ತದೆ. ಹಂಗಾರೆ ಅಲ್ಲಿ ಅಧಿಕಾರಿಗಳು ಏನ್ ಮಾಡಿದ್ರು? ಇದಕ್ಕೆ ಯಾಕೆ ಕ್ವಶನ್ ಮಾಡ್ಲಿಲ್ಲ? ಮುಖ್ಯಮಂತ್ರಿಗಳ ಕಡೆ ಫೈಲ್ ಬರ್ತದೆ, ಅವ್ರು ಯಾಕೆ ಕ್ವಶನ್ ಮಾಡ್ಲಿಲ್ಲ? ಹಾಗೆ ನಿಮ್ದು ಇನ್ವಾಲ್ವ್ ಇಲ್ದಿದ್ರೆ, ನಿಮ್ಮ ಗಮನಕ್ಕೆ ಬರ್ದೇ ಇದ್ರೆ ಇದೆಲ್ಲ ನಡೀಲಿಕ್ಕೆ ಸಾಧ್ಯ ಇಲ್ಲ. ನೂರಾರು ಕೋಟಿ ಎಲೆಕ್ಷನ್ ಬಂದಿತ್ತು, ಎಲೆಕ್ಷನ್ ಹಣ ಬೇಕಾಗಿತ್ತು, ಯಾರೋ ಮಂತ್ರಿಗಳು ಎಸ್ ಸರ್ ಇಲ್ಲಿಂದ ಬರ್ತದ ಹಣ ಅಂತಂದ್ರೆ ಎಸ್ ಅಂತ ಒಪ್ಪಿಗೆ ಕೊಟ್ರಿ ನೀವು, ಸುಮ್ಮನಿದ್ದೀರಿ ನೀವು.
ಅಂದ್ರೆ ವಾಲ್ಮೀಕಿ ಸಿಎಂ Siddaramaiah
ನೀವು ನೋಡ್ರಿ, ಮುಖ್ಯಮಂತ್ರಿ ಗಮನಕ್ಕೆ ಬರದ ಇವು ಸಾಧ್ಯನೇ ಇಲ್ಲ ಆಗ್ಲಿಕ್ಕೆ. ಒಂದು ಎಲ್ಲೇ ಒಂದು 10 ಕೋಟಿ ಬಿಡುಗಡೆ ಮಾಡ್ಬೇಕು, ನಾನೇ ನೋಡಿದೀನಿ ಯಾವ್ದಾವ್ದೋ ಪ್ರಾಜೆಕ್ಟ್ ಒಂದು 10 ಕೋಟಿ ಬಿಡುಗಡೆ ಮಾಡ್ಬೇಕಂದ್ರೆ ಹಣಕಾಸು ಇಲಾಖೆ 10 ಸಲ ಅಡ್ಡಾಡಿದೀನಿ ನಾನೇ. ಅಲ್ಲಿ ಒಪ್ಪಿಗೆ ಇಲ್ದೇ ಯಾವ 10 ಕೋಟಿ ಹಣನೂ ಬಿಡುಗಡೆ ಆಗೋದಿಲ್ಲ. ಅಂತದನ್ನ ಇವತ್ತು ನೂರಾರು ಕೋಟಿ ಹಣ ಬಿಡುಗಡೆ ಆಗ್ತದೆ, ಹಣಕಾಸು ಇಲಾಖೆ ಸುಮ್ ಕೈ ಕಟ್ಟಿ ಕುಂದಿರ್ತಾರಂತಂದ್ರೆ ಇದ್ರಲ್ಲಿ ಅವ್ರದ್ದು ಇನ್ವಾಲ್ವ್ಮೆಂಟ್, ಅವ್ರ ನಾಲೆಜ್ ಎಲ್ಲ ಇದೆ ಇದೆಲ್ಲ.
ಇಷ್ಟೆಲ್ಲ ಹಗರಣ ಆದ್ಮೇಲೆ ಇದ್ರಲ್ಲಿ ಎಷ್ಟು ಬಂಡತನ.
ಅದಕ್ಕೆ ನೋಡ್ರಿ, ಬಂಡತನ ರಾಜಕಾರಣ ಮಾಡಿದ್ರೆ ಯಾರೇನ್ ಮಾಡೋದು? ಅದಕ್ಕಾಗಿ CBI ತನಿಖೆ ಕೊಡಿ ಅಂತ ಹೇಳ್ತೇನೆ ನಾನು. ಈಗ ಇಡೀ ಆದ್ಮೇಲೆ ಹೊಸ ಹೊಸ ವಿಚಾರ ಬರಾಕತ್ತೆ ಅಲ್ಲಿ. ಅದಕ್ಕಾಗಿ ನಾನು ಹೇಳ್ತಾ ಇರೋದು CBI ತನಿಖೆ ಕೊಡಿ, ಅವಾಗೆಲ್ಲ ನಿಜಾಂಶ ಹೊರಗೆ ಬರ್ತದೆ, Siddaramaiah ಅವರ ಬಣ್ಣ ಬಯಲಾಗ್ತದೆ.
ನಾವು ಇದನ್ನ ತಾರ್ಕಿಕ ಅಂತ ಬೈತೀವಿ ಸರ್ ಬಿಜೆಪಿ.
ಡೆಫಿನೆಟ್ಲಿ ಭಾರತೀಯ ಜನತಾ ಪಾರ್ಟಿ ಈಗಾಗಲೇ ಹೋರಾಟ ಪ್ರಾರಂಭ ಮಾಡಿದೆ. ಒಂದು ತಾರ್ಕಿಕ ಅಂತ್ಯ ಮುಟ್ಟುವವರೆಗೆ ಈ ಹೋರಾಟವನ್ನು ನಾವು ಮುಂದುವರಿಸ್ತೀವಿ.